ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಎಲ್ಲಾ ಭಾಗಗಳಲ್ಲೂ ಕೂಡ ಇದೆ ಎನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಟ್ರಾಫಿಕ್ ಸಮಸ್ಯೆ ಬಗೆಹರಿಸೋಕೆ ಸರ್ಕಾರ ಸರ್ಕಸ್ ಮೇಲೆ ಸರ್ಕಸ್ ಮಾಡ್ತಾ ಇದೆ. ಅದರ ಜೊತೆ ಜೊತೆಗೆ ಮೆಟ್ರೋವನ್ನು ಕೂಡ ವಿಸ್ತರಣೆ ಮಾಡ್ತು. ಅದರ ಜೊತೆ ಜೊತೆಗೆ ಮೆಟ್ರೋ ಏನೋ ಬಂತು ಅನ್ನೋ ಖುಷಿ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಮೆಟ್ರೋದಲ್ಲಿ ಪ್ರಯಾಣಿಸುವಂಥ ಆ, ಪ್ರಯಾಣಿಕರಿಗೆ ದರದ ಹೊರೆಯನ್ನು ಕೂಡ ಹೊರಿಸ್ತು. ಈ ಹಿಂದೆ ಮೆಟ್ರೋ ದರ ಅಟ್ಲೀಸ್ಟ್ ಓಕೆ, ಎಲ್ಲರೂ ಯೂಸ್ ಮಾಡ್ಬೋದು ಅನ್ನುವಂಥ ರೀತಿಯಲ್ಲಿತ್ತು. ಬಟ್ ಇದೀಗ ಬಡವರು, ಮಧ್ಯಮದ ವರ್ಗದವರು ಮೆಟ್ರೋ ಹತ್ತೋಕ್ಕೂ ಕೂಡ ಯೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿಗೆ ಬಂದಿದೆ. ಕಾರಣ ಮೆಟ್ರೋ ಟಿಕೆಟ್ ದರ ಕೂಡ ಜಾಸ್ತಿಯಾಗಿದೆ. ಆದ್ರೆ ಇಷ್ಟೆಲ್ಲ ಒಂದು ದರ ಏರಿಕೆಯ ನಡುವೆಯೂ ಕೂಡ B M R C L ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಅದು ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ. ಏನಪ್ಪಾ ಅಂತಂದ್ರೆ, ಮತ್ತೊಂದಷ್ಟು ಕಿಲೋಮೀಟರ್ಗಳ ಒಂದು ಮೆಟ್ರೋ ವಿಸ್ತರಣೆಯನ್ನ, ಮೆಟ್ರೋ ಜಾಲವನ್ನ ವಿಸ್ತರಣೆ ಮಾಡ್ತಾ ಇದೆ. ಹಾಗಿದ್ರೆ ಎಲ್ಲಿಂದ ಎಲ್ಲಿಗೆ ಹೊಸ ಸಂಪರ್ಕ? ಪ್ರಯಾಣಿಕರಿಗೆ Namma Metro ಮತ್ತೊಂದು ಗುಡ್ ನ್ಯೂಸ್ ಕೊಡೋದ್ರ ಮುಖಾಂತರ ಆ, ಬೆಂಗಳೂರಿನಿಂದ ಹೊಸ ಏರಿಯಾ ಮತ್ತು ಊರುಗಳಿಗೆ ಮೆಟ್ರೋ ಜಾಲ ವಿಸ್ತರಣೆ ಆಗ್ತಾ ಇದೆ. ತಿಂಗಳ ಕೊನೆಯ ವಾರ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯ ಸರ್ಕಾರಕ್ಕೆ B M R C L ಒಂದು ವರದಿಯನ್ನ ಸಲ್ಲಿಕೆ ಮಾಡೋಕ್ ಸಜ್ಜಾಗಿದೆ. ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಂತೆ ಡಿಪಿಆರ್ ಸಿದ್ಧವಾಗತ್ತೆ. ಅದನ್ನು ರಾಜ್ಯ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳುಹಿಸುತ್ತೆ. ಹಳದಿ ಮಾರ್ಗದ ಕಾರ್ಯಾಚರಣೆಯ ಆರಂಭದ ಬೆನ್ನಲ್ಲೇ ಪ್ರಯಾಣಿಕರಿಗೆ Namma Metro ಮತ್ತೊಂದು ಗುಡ್ ನ್ಯೂಸ್ ಕೊಡೋಕ್ ಸಜ್ಜಾಗ್ತಾ ಇದೆ. ಬೆಂಗಳೂರಿನಿಂದ ಎಂಟು ಏರಿಯಾಗೆ, ಊರುಗಳಿಗೆ ಮೆಟ್ರೋ ವಿಸ್ತರಣೆಗೆ ನಿರ್ಧರಿಸಲಾಗಿದೆ. ಅಂದ್ರೆ ತ್ರೀ ಎ ಮತ್ತು ನಾಲ್ಕನೇ ಹಂತದಲ್ಲಿ ಸುಮಾರು ಇನ್ನೂರ ಮೂವತ್ತಾರು ಕಿಲೋಮೀಟರ್ ಮೆಟ್ರೋ ಜಾಲ ವಿಸ್ತರಣೆಗೆ B M R C L ಮುಂದಾಗಿದೆ. ಸದ್ಯ ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂತಹ ಗ್ರೀನ್, ಪರ್ಪಲ್, ಯೆಲ್ಲೋ ಲೈನ್ಗಳು ಸೇರಿ ಪಿಂಕ್, ಆರೆಂಜ್, ಬ್ಲೂ ಲೈನ್ನಿಂದ ಸುಮಾರು ಇನ್ನೂರ ಮೂರು ಪಾಯಿಂಟ್ ಆರು ಏಳು ಕಿಲೋಮೀಟರ್ ಮೆಟ್ರೋ ಜಾಲ ಇದೆ ಸದ್ಯಕ್ಕಿರುವಂಥದ್ದಷ್ಟು. ಇದನ್ನ ಇನ್ನೂರ ಮೂವತ್ತಾರು ಕಿಲೋಮೀಟರ್ ವರೆಗೂ ವಿಸ್ತರಣೆ ಮಾಡುವ ಮೂಲಕ ಒಟ್ಟು ನಾನೂರ ಐವತ್ತು ಕಿಲೋಮೀಟರ್ಗೆ ಈ ಮೆಟ್ರೋ ಜಾಲವನ್ನ ವಿಸ್ತರಣೆ ಮಾಡೋದಕ್ಕೆ, ಕಿಲೋಮೀಟರ್ ನಾನೂರ ಐವತ್ತು ಕಿಲೋಮೀಟರ್ ಹೆಚ್ಚು ಮಾಡೋದಕ್ಕೆ ಒಂದು ವರದಿ ರೆಡಿಯಾಗಿದೆ. ಈ ತಿಂಗಳ ಕೊನೆಯ ವಾರ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯ ಸರ್ಕಾರಕ್ಕೆ B M R C L ವರದಿಯನ್ನ ಸಲ್ಲಿಸಲಿದೆ. ಅದ ನೆನಪಿರ್ಲಿ, ನಮ್ಮ ಮೆಟ್ರೋ ಜಾಲ ವಿಸ್ತರಣೆ ಆದಂಗಾದಂಗೆ ನಮ್ಮ ಮೆಟ್ರೋ ದರ ಕೂಡ ಜಾಸ್ತಿ ಆಗತ್ತೆ. ಅದು ದುಡ್ಡಿದ್ದವರಿಗೆ ಮಾತ್ರ ಮೆಟ್ರೋ ಅನ್ನುವಂಥ ಒಂದು ಪರಿಸ್ಥಿತಿ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡೋದೊಂದೇ ಬಾಕಿ ಆಗಿರುವಂಥದ್ದು. ಅದನ್ನು ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳುಹಿಸಿ ಆ ಅಲ್ಲಿಂದ ಗ್ರೀನ್ ಸಿಗ್ನಲ್ ಬಂದ ಮೇಲೆ ಈ ಒಂದು ಮೆಟ್ರೋ ಕಾರ್ಯಾಚರಣೆ ಶುರುವಾಗತ್ತೆ. ಹಾಗಾದ್ರೆ ಎಲ್ಲಿಂದ ಎಲ್ಲಿಗೆ?
ನೋಡಿ, ಸಿಲ್ಕ್ ಇನ್ಸ್ಟಿಟ್ಯೂಟ್ನಿಂದ ಹಾರೋಹಳ್ಳಿ ಇಪ್ಪತ್ನಾಲ್ಕು ಕಿಲೋಮೀಟರ್ ಮೆಟ್ರೋ ಮಾರ್ಗ ವಿಸ್ತರಣೆ ಆಗ್ತಾ ಇದೆ. ಬೊಮ್ಮಸಂದ್ರದಿಂದ ಅತ್ತಿಬೆಲೆಗೆ ಹನ್ನೊಂದು ಕಿಲೋಮೀಟರ್, ಚಲ್ಲಘಟ್ಟ ಟು ಬಿಡದಿ ಹದಿನೈದು ಕಿಲೋಮೀಟರ್, ಕಡಬಗೆರೆ ಟು ತಾವರೆಕೆರೆ ವಿಲೇಜ್ ಆರು ಕಿಲೋಮೀಟರ್, ಮಾದಾವರ ಟು ತುಮಕೂರು ಐವತ್ತೊಂಬತ್ತು ಪಾಯಿಂಟ್ ಆರು ಕಿಲೋಮೀಟರ್, ಇನ್ನು ಸರ್ಜಾಪುರ ಟು ಹೆಬ್ಬಾಳ ಮೂವತ್ತೇಳು ಕಿಲೋಮೀಟರ್, ಕೆಆರ್ಪುರ ಟು ಹೊಸಕೋಟೆ ಹದಿನಾರು ಪಾಯಿಂಟ್ ಮೂರು ಸೊನ್ನೆ ಕಿಲೋಮೀಟರ್, ಕಾಳಿನ ಅಗ್ರಹಾರ ಟು ಜಿಗಣಿ ಅರವತ್ತೆಂಟು ಕಿಲೋಮೀಟರ್. ಮತ್ತೊಂದು ಕಡೆ ಬೆಂಗಳೂರು ಮತ್ತು ತಮಿಳುನಾಡಿನ ಹೊಸೂರು ನಡುವೆ ದಕ್ಷಿಣ ಭಾರತದ ಮೊದಲ ಅಂತಾರಾಜ್ಯ ಮೆಟ್ರೋ ಮಾರ್ಗ ನಿರ್ಮಿಸುವ ಮಹತ್ವಾಕಾಂಕ್ಷೆ ಯೋಜನೆಗೆ ಹಿನ್ನಡೆ ಆಗಿದೆ. ಅಂದ್ರೆ ಈ ಅಂತಾರಾಜ್ಯ ಮೆಟ್ರೋ ಮಾರ್ಗವನ್ನ ಹೊರತುಪಡಿಸಿ ಇನ್ನ ಉಳಿದ ಭಾಗಗಳಲ್ಲಿ ಮೆಟ್ರೋ ವಿಸ್ತರಣೆ ಆಗತ್ತೆ. ಈ ಬಗ್ಗೆ ಈಗಾಗಲೇ B M R C L ಸ್ಪಷ್ಟನೆ ಕೊಟ್ಟಿದೆ. ತಾಂತ್ರಿಕವಾಗಿ ಇದು ಸಾಧ್ಯವಿಲ್ಲ ಅಂತ ಹೇಳಿ ಹೇಳಿದೆ. ಚೆನ್ನೈ ಮೆಟ್ರೋ ರೈಲು ಲಿಮಿಟೆಡ್ ನಡೆಸಿದ ಅಧ್ಯಯನದ ಪ್ರಕಾರ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಹೊಸೂರು ಬೊಮ್ಮಸಂದ್ರ ಕಾರಿಡಾರ್ಗೆ ಇಪ್ಪತ್ತೈದು ಕೆವಿ ಎಸಿ ಓವರ್ ಹೆಡ್ ವಿದ್ಯುತ್ ಶಕ್ತಿ ಬಳಕೆಗೆ ಪ್ರಸ್ತಾಪ ಇತ್ತು. ಆದರೆ Namma Metro ಜಾಲ ಬಳಸ್ತಾ ಇರೋದು ಏಳ್ನೂರ ಐವತ್ತು ಕೆವಿ ಡಿಸಿ ವಿದ್ಯುತ್ ಶಕ್ತಿ ಆಗಿರೋದ್ರಿಂದ ಇವುಗಳಲ್ಲಿ ವ್ಯತ್ಯಾಸ ಕಂಡು ಬಂದಿತ್ತು. ಹೀಗಾಗಿ ಈ ಎರಡು ವಿಭಿನ್ನ ವಿದ್ಯುತ್ ಶಕ್ತಿ ವ್ಯವಸ್ಥೆ ಸಂಯೋಜನೆ ಸಾಧ್ಯವಿಲ್ಲ ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ B M R C L ಈಗಾಗಲೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಹಾಗಾಗಿ ಈಗ ಇನ್ನೂರ ನಲವತ್ಮೂರು ಕಿಲೋಮೀಟರ್ ಅಷ್ಟೇ ಮೆಟ್ರೋ ಜಾಲ ವಿಸ್ತರಣೆ ಆಗತ್ತೆ. ಸೊ ಅದಕ್ಕೆ ರಾಜ್ಯ ಸರ್ಕಾರವೂ ಗ್ರೀನ್ ಸಿಗ್ನಲ್ ಕೊಡಬೇಕು, ಜೊತೆಗೆ ಕೇಂದ್ರ ಸರ್ಕಾರವೂ ಗ್ರೀನ್ ಸಿಗ್ನಲ್ ಕೊಡಬೇಕು. B M R C L ಏನೋ ವರದಿಯನ್ನ ಕೊಟ್ಟಿದೆ, ಬಟ್ ಯಾವ ರೀತಿ ಇದು ವಿಸ್ತರಣೆ ಆಗತ್ತೆ, ಯಾವಾಗ ವಿಸ್ತರಣೆ ಆಗತ್ತೆ, ಯಾವಾಗ ಗ್ರೀನ್ ಸಿಗ್ನಲ್ ಕೊಡುತ್ತೆ ಅನ್ನೋದನ್ನ ಸದ್ಯಕ್ಕೆ ನಾವು ಕಾದು ನೋಡೋಣ.